ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 11-2-2024ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 24-2-98. ತಂದೆಯೊಂದಿಗೆ, ಸೇವೆಯೊಂದಿಗೆ ಮತ್ತು ಪರಿವಾರದೊಂದಿಗೆ ಪ್ರೀತಿಯನ್ನು ಇಟ್ಟುಕೊಳ್ಳಿರಿ, ಆಗ ಪರಿಶ್ರಮದಿಂದ ಮುಕ್ತರಾಗುವಿರಿ. ಇಂದು ನಾಲ್ಕಾರು ಕಡೆಯ ಮಕ್ಕಳು ತಮ್ಮ ತಂದೆಯ ಜಯಂತಿಯನ್ನು ಆಚರಿಸಲು ಬಂದಿದ್ದಾರೆ. ಭಲೆ ಸಮ್ಮುಖದಲ್ಲಿ ಕುಳಿತಿರಲಿ, ಭಲೆ ಆಕಾರಿ ರೂಪದಲ್ಲಿ ತಂದೆಯ ಮುಂದಿರಲಿ, ತಂದೆ ಎಲ್ಲ ಮಕ್ಕಳನ್ನು ನೋಡ್ತಿದ್ದಾರೆ. ಒಂದು ಕಡೆ ಮಿಲನ ಆಚರಿಸುವ ಖುಷಿ ಇದೆ, ಇನ್ನೊಂದು ಕಡೆ ಬೇಗ ಬೇಗ ಬಾಪ್ತಾದರವರನ್ನು ಪ್ರತ್ಯಕ್ಷ ಮಾಡುವ ಸೇವೆಯ ಉಮಂಗ ಉತ್ಸಾಹವಿದೆ. ಬಾಪ್ತಾದರವರು ನಾಲ್ಕಾರು ಕಡೆಯ ಮಕ್ಕಳನ್ನು ನೋಡುತ್ತಾ ನೋಡುತ್ತಾ ಪದುಮ ಪದುಮದಷ್ಟು ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಹೇಗೆ ಮಕ್ಕಳು ತಂದೆಯ ಜಯಂತಿ ಆಚರಿಸಲು ಮೂಲೆ ಮೂಲೆಯಿಂದ ದೂರ ದೂರದಿಂದ ಬಂದಿದ್ದಾರೆ, ಬಾಪ್ತಾದರವರು ಸಹ ಮಕ್ಕಳ ಜನ್ಮದಿನ ಆಚರಿಸಲು ಬಂದಿದ್ದಾರೆ. ಎಲ್ಲದಕ್ಕಿಂತ ದೂರ ದೇಶದವರು ಯಾರಾಗಿದ್ದಾರೆ? ತಂದೆಯೇ ಅಥವಾ ನೀವೇ? ನೀವು ಹೇಳುವಿರಿ, ನಾವು ಬಹಳ ದೂರದಿಂದ ಬಂದಿದ್ದೇವೆ. ಆದರೆ ತಂದೆ ಹೇಳ್ತಾರೆ, ನಾನು ನಿಮಗಿಂತಲೂ ದೂರ ದೇಶದಿಂದ ಬಂದಿದ್ದೇನೆ. ಆದರೆ ನಿಮಗೆ ಸಮಯ ಬೇಕಾಗ್ತದೆ, ತಂದೆಗೆ ಸಮಯ ಬೇಕಾಗೋದಿಲ್ಲ. ನಿಮ್ಮೆಲ್ಲರಿಗೂ ವಿಮಾನ ಅಥವಾ ರೈಲು ತೆಗೆದುಕೊಳ್ಳಬೇಕಾಗ್ತದೆ, ತಂದೆ ಕೇವಲ ರಥವನ್ನು ತೆಗೆದುಕೊಳ್ತಾರೆ. ಈ ರೀತಿಯೆಲ್ಲ ಕೇವಲ ನೀವು ತಂದೆಯದ್ದನ್ನು ಆಚರಿಸಲು ಬಂದಿದ್ದೀರಿ. ಆದರೆ ತಂದೆ ಆದಿಯ ಜೊತೆಗಾರ ಬ್ರಾಹ್ಮಣಾತ್ಮರ ಜನ್ಮದ ಜೊತೆ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ.
ಏಕೆಂದರೆ ತಂದೆ ಒಬ್ಬರೇ ಅವತರಿತರಾಗುವುದಿಲ್ಲ, ಆದರೆ ಬ್ರಹ್ಮ ಬ್ರಾಹ್ಮಣ ಮಕ್ಕಳ ಜೊತೆಯಲ್ಲಿ ದಿವ್ಯ ಜನ್ಮ ತೆಗೆದುಕೊಳ್ತಾರೆ, ಅರ್ಥಾತ್ ಅವತರಿತರಾಗ್ತಾರೆ. ಬ್ರಾಹ್ಮಣರಿಲ್ಲದೆ ಯಜ್ಞ ರಚನೆ ತಂದೆ ಒಬ್ಬರೇ ಮಾಡಲು ಸಾಧ್ಯವಿಲ್ಲ. ಅಂದಾಗ ಯಜ್ಞವನ್ನು ರಚಿಸಿದರು. ಆಗ ನೀವೆಲ್ಲರೂ ಹುಟ್ಟಿದ್ದೀರಿ. 2 ವರ್ಷದವರಾಗಿರಬಹುದು, 2 ತಿಂಗಳಿನವರಾಗಿರಬಹುದು, ಆದರೆ ನಿಮ್ಮೆಲ್ಲರಿಗೂ ಸಹ ದಿವ್ಯ ಬ್ರಾಹ್ಮಣ ಜನ್ಮದ ಶುಭಾಶಯಗಳು. ಈ ದಿವ್ಯ ಜನ್ಮ ಎಷ್ಟು ಶ್ರೇಷ್ಠವಾಗಿದೆ. ತಂದೆಯೂ ಸಹ ಪ್ರತಿಯೊಬ್ಬ ದಿವ್ಯ ಜನ್ಮಧಾರಿ ಬ್ರಾಹ್ಮಣಾತ್ಮರ ಭಾಗ್ಯದ ನಕ್ಷತ್ರವನ್ನು ಹೊಳೆಯುತ್ತಿರುವುದನ್ನು ನೋಡಿ ಹರ್ಷಿತರಾಗ್ತಾರೆ ಮತ್ತು ಸದಾ ಇದೇ ಗೀತೆಯನ್ನು ಹಾಡುತ್ತಿರ್ತಾರೆ. ವಾಹ್, ವಜ್ರ ಸಮಾನ ಜೀವನದ ಬ್ರಾಹ್ಮಣ ಮಕ್ಕಳೇ ವಾಹ್ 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 ಇದೆಯಲ್ಲವೇ? ತಂದೆ ವಾಹ್ ವಾಹ್ ಮಕ್ಕಳನ್ನಾಗಿ ಮಾಡಿದರು. ಈ ಅಲೌಕಿಕ ಜನ್ಮ ತಂದೆಯದ್ದು ಭಿನ್ನವಾಗಿದ್ದರೆ ನೀವು ಮಕ್ಕಳದ್ದು ಸಹ ಭಿನ್ನ ಮತ್ತು ಪ್ರಿಯವಾಗಿದೆ. ಇವರೊಬ್ಬರೇ ಇಂತಹ ತಂದೆಯಾಗಿದ್ದಾರೆ. ಯಾರ ಜನ್ಮ ಅಥವಾ ಜಯಂತಿ ಮತ್ತೆ ಯಾರದ್ದೂ ಈ ರೀತಿಯಾಗಿಲ್ಲ, ಆಗುವುದಿಲ್ಲ. ನಿರಾಕಾರ ಮತ್ತು ದಿವ್ಯ ಜನ್ಮ ಬೇರೆಲ್ಲ ಆತ್ಮರದ್ದು ಜನ್ಮ ತಮ್ಮ ತಮ್ಮ ಸಾಕಾರ ಶರೀರದಲ್ಲಾಗ್ತದೆ. ಆದರೆ ನಿರಾಕಾರ ತಂದೆಯ ಜನ್ಮ ಪರಕಾಯ ಪ್ರವೇಶದಿಂದ ಆಗ್ತದೆ. ಇಡೀ ಕಲ್ಪದಲ್ಲಿ ಹೀಗೆ ಈ ವಿಧಿಯಿಂದ ಯಾರದ್ದಾದರೂ ಜನ್ಮವಾಗಿದೆಯೇ? ಒಬ್ಬ ತಂದೆಯದ್ದೇ ಇಂತಹ ಭಿನ್ನ ಜನ್ಮವಾಗ್ತದೆ. ಇದನ್ನು ಶಿವಜಯಂತಿ ರೂಪದಲ್ಲಿ ಭಕ್ತರು ಆಚರಿಸಲು ಬಂದಿದ್ದಾರೆ. ಅದಕ್ಕಾಗಿ ಈ ದಿವ್ಯ ಜನ್ಮದ ಮಹತ್ವವನ್ನು ನೀವು ತಿಳಿದುಕೊಂಡಿದ್ದೀರಿ, ಭಕ್ತರು ತಿಳಿದುಕೊಂಡಿಲ್ಲ. ಆದರೆ ಏನು ಕೇಳಿದ್ದಾರೆ ಅದರ ಪ್ರಮಾಣ ಶ್ರೇಷ್ಠಾತಿ ಶ್ರೇಷ್ಠವೆಂದು ತಿಳಿದು ಆಚರಿಸ್ತಾ ಬಂದಿದ್ದಾರೆ. ನೀವು ಮಕ್ಕಳು ಕೇವಲ ಆಚರಿಸುವುದಿಲ್ಲ, ಆದರೆ ಆಚರಿಸುವುದರ ಜೊತೆಯಲ್ಲಿ ಸ್ವಯಂ ಅನ್ನು ತಂದೆಯ ಸಮಾನ ಮಾಡಿಕೊಳ್ತೀರಿ. ಅಲೌಕಿಕ ದಿವ್ಯ ಜನ್ಮದ ಮಹತ್ವವನ್ನು ತಿಳಿದುಕೊಂಡಿದ್ದೀರಿ. ಬೇರೆ ಯಾರದ್ದೂ ತಂದೆಯ ಜೊತೆ ಮಕ್ಕಳದ್ದು ಜೊತೆ ಜೊತೆಯಲ್ಲಿ ಜನ್ಮವಾಗುವುದಿಲ್ಲ. ಆದರೆ ಶಿವಜಯಂತಿ ಅರ್ಥಾತ್ ತಂದೆಯ ದಿವ್ಯ ಜನ್ಮದ ಜೊತೆಯಲ್ಲಿ ಮಕ್ಕಳದ್ದೂ ಜನ್ಮವಿದೆ. ಅದಕ್ಕಾಗಿಯೇ ಡೈಮಂಡ್ ಜುಬಿಲಿಯನ್ನು ಆಚರಿಸಿದ್ದೀರಲ್ಲವೇ? ಅಂದಾಗ ತಂದೆಯ ಜೊತೆಯಲ್ಲಿ ಮಕ್ಕಳದ್ದು ದಿವ್ಯ ಜನ್ಮವಾಯಿತು. ಕೇವಲ ಈ ಜಯಂತಿಯನ್ನು ವಜ್ರ ಸಮಾನ ಜಯಂತಿ ಎಂದು ಹೇಳ್ತೀರಿ. ಆದರೆ ವಜ್ರ ಸಮಾನ ಜಯಂತಿಯನ್ನು ಆಚರಿಸಲು ಸ್ವಯಂ ವಜ್ರ ಸಮಾನ ಜೀವನದಲ್ಲಿ ಬಂದು ಬಿಡುತ್ತೀರಿ. ಈ ರಹಸ್ಯವನ್ನು ಎಲ್ಲ ಮಕ್ಕಳು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ ಮತ್ತು ಬೇರೆಯವರಿಗೂ ತಿಳಿಸುತ್ತಿರುತ್ತೀರಿ. ಬಾಪ್ದಾದಾರವರು ಸಮಾಚಾರವನ್ನು ಕೇಳುತ್ತಿರ್ತಾರೆ, ನೋಡುತ್ತಲೂ ಇರ್ತಾರೆ. ಮಕ್ಕಳು ತಂದೆಯ ದಿವ್ಯ ಜನ್ಮದ ಮಹತ್ವವನ್ನು ಎಷ್ಟು ಉಮಂಗ ಉತ್ಸಾಹದಿಂದ ಆಚರಿಸುತ್ತಿರುತ್ತಾರೆ. ಬಾಪ್ದಾದಾರವರು ನಾಲ್ಕಾರು ಕಡೆಯ ಸೇವಾಧಾರಿ ಮಕ್ಕಳಿಗೆ ಸಾಹಸದ ರಿಟರ್ನ್ನಲ್ಲಿ ಸಹಾಯ ಮಾಡುತ್ತಿರ್ತಾರೆ. ಮಕ್ಕಳ ಸಾಹಸ ಮತ್ತು ತಂದೆಯ ಸಹಯೋಗವಿದೆ.
ಇತ್ತೀಚೆಗೆ ಬಾಪ್ತಾದರವರ ಬಳಿ ಎಲ್ಲ ಮಕ್ಕಳದ್ದು ಒಂದೇ ಸ್ನೇಹದ ಸಂಕಲ್ಪ ಪದೇ ಪದೇ ಬರ್ತದೆ. ಈಗ ತಂದೆಯ ಸಮಾನ ಬೇಗ ಬೇಗ ಆಗಲೇಬೇಕು. ತಂದೆ ಸಹ ಹೇಳ್ತಾರೆ, ಮಧುರ ಮಕ್ಕಳೇ ಆಗಲೇಬೇಕು. ಪ್ರತಿಯೊಬ್ಬರಿಗೂ ದೃಢ ನಿಶ್ಚಯವಿದೆ ಮತ್ತು ಅಂಡರ್ಲೈನ್ ಮಾಡಿಕೊಳ್ಳಿರಿ, ನಾವು ಆಗಿಲ್ಲವೆಂದರೆ ಮತ್ಯಾರಾಗುವರು? ನಾವೇ ಆಗಿದ್ದೆವು, ನಾವೇ ಆಗಿದ್ದೇವೆ ಮತ್ತು ನಾವೇ ಪ್ರತಿ ಕಲ್ಪದಲ್ಲಿ ಆಗುತ್ತಿರ್ತೇವೆ. ಈ ಪಕ್ಕಾ ನಿಶ್ಚಯವಿದೆಯಲ್ಲವೇ? ಡಬಲ್ ವಿದೇಶಿಯರು ಸಹ ಶಿವಜಯಂತಿ ಆಚರಿಸಲು ಬಂದಿದ್ದಾರೆ, ಒಳ್ಳೆಯದು. ಡಬಲ್ ವಿದೇಶಿಯರು ಕೈ ಎತ್ತಿರಿ. ಬಾಪ್ತಾದರವರು ನೋಡ್ತಿದ್ದಾರೆ, ಡಬಲ್ ವಿದೇಶಿಯರಿಗೆ ಎಲ್ಲದಕ್ಕಿಂತ ಹೆಚ್ಚು ಇದೆ ಉಮಂಗ ಉತ್ಸಾಹವಿದೆ. ವಿಶ್ವದ ಯಾವುದೇ ಮೂಲೆ ಉಳಿಯಬಾರದು. ಭಾರತಕ್ಕೆ ಸೇವೆಗಾಗಿ ಸಾಕಷ್ಟು ಸಮಯ ಸಿಕ್ಕಿದೆ ಮತ್ತು ಭಾರತದವರು ಹಳ್ಳಿ ಹಳ್ಳಿಯಲ್ಲಿ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಡಬಲ್ ವಿದೇಶಿಯರಿಗೆ ಸೇವೆಗೆ ಭಾರತಕ್ಕಿಂತ ಕಡಿಮೆ ಸಮಯ ಸಿಕ್ಕಿದೆ. ಆದರೂ ಸಹ ಉಮಂಗ ಉತ್ಸಾಹದ ಕಾರಣ ಬಾಪ್ತಾದರವರ ಮುಂದೆ ಸೇವೆಯ ಪುರಾವೆ ಚೆನ್ನಾಗಿ ತಂದಿದ್ದೀರಿ ಮತ್ತು ತರುತ್ತೀರಿ. ಭಾರತದಲ್ಲಿ ವರ್ತಮಾನ ಸಮಯ ವರ್ಗೀಕರಣ ಸೇವೆಗಳು ಆರಂಭವಾಗಿವೆ. ಅವುಗಳ ಕಾರಣವೂ ಎಲ್ಲ ವರ್ಗದವರಿಗೆ ಸಂದೇಶ ಸಿಗುವುದು ಸಹಜವಾಗಿದೆ. ಏಕೆಂದರೆ ಪ್ರತಿಯೊಂದು ವರ್ಗ ತಮ್ಮ ವರ್ಗವು ಮುಂದುವರೆಯಲಿ ಎಂದು ಬಯಸುತ್ತಾರೆಂದರೆ ಈ ವರ್ಗೀಕರಣದ ಆವಿಷ್ಕಾರ ಚೆನ್ನಾಗಿದೆ. ಇದರಿಂದ ಭಾರತದ ಸೇವೆಯಲ್ಲಿ ವಿಶೇಷ ಆತ್ಮರು ಬರುವುದು ಒಳ್ಳೆಯ ಪ್ರಭಾವ ಬೀರ್ತದೆ. ಚೆನ್ನಾಗೆನಿಸುತ್ತದೆಯಲ್ಲವೇ? ವರ್ಗೀಕರಣದ ಸೇವೆ ಚೆನ್ನಾಗಿದೆಯೇ? ವಿದೇಶದವರು ತಮ್ಮ ಒಳ್ಳೊಳ್ಳೆಯ ಗ್ರೂಪ್ ತೆಗೆದುಕೊಂಡು ಬರ್ತಾರೆ, ರಿಟ್ರೀಟ್ ಮಾಡಿಸ್ತಾರೆ. ವಿಧಿ ಚೆನ್ನಾಗಿದೆ. ಹೇಗೆ ಭಾರತದಲ್ಲಿ ವರ್ಗೀಕರಣದಿಂದ ಸೇವೆಯಲ್ಲಿ ಅವಕಾಶ ಸಿಗ್ತದೆ, ಹಾಗೆಯೇ ಇವರದ್ದು ಈ ವಿಧಿ ಬಹಳ ಚೆನ್ನಾಗಿದೆ. ಬಾಪ್ತಾದರವರಿಗೆ ಎರಡು ಕಡೆಯ ಸೇವೆ ಇಷ್ಟವಿದೆ, ಚೆನ್ನಾಗಿದೆ. ಜಗದೀಶ ಮಗು ಈ ಆವಿಷ್ಕಾರ ಚೆನ್ನಾಗಿ ಮಾಡಿದ್ದಾರೆ ಮತ್ತು ವಿದೇಶದಲ್ಲಿ ಈ ರಿಟ್ರೀಟ್ ಭಾಷಣಗಳು ಯಾರು ಆರಂಭಿಸಿದರು? ಎಲ್ಲರೂ ಸೇರಿಕೊಂಡು ಮಾಡಿದರು. ಭಾರತದಲ್ಲಿಯೂ ಸೇರಿಕೊಂಡು ಮಾಡಿದರು, ಆದರೂ ನಿಮಿತ್ತರಾದರು. ಒಳ್ಳೆಯದು. ಪ್ರತಿಯೊಬ್ಬರಿಗೆ ತಮ್ಮ ಜೊತೆಗಾರರ ಸಂಘಟನೆಯಲ್ಲಿ ಚೆನ್ನಾಗೆನಿಸ್ತದೆ. ಎರಡು ಕಡೆಯ ಸೇವೆಯಲ್ಲಿ ಅನೇಕ ಆತ್ಮರನ್ನು ಸಮೀಪ ತರುವ ಅವಕಾಶ ಸಿಕ್ಕಿದೆ. ಫಲಿತಾಂಶ ಇಷ್ಟವಾಗ್ತದೆಯಲ್ಲವೇ? ರಿಟ್ರೀಟ್ನ ಫಲಿತಾಂಶ ಚೆನ್ನಾಗಿದೆಯೇ? ಮತ್ತು ವರ್ಗೀಕರಣದ ಪರಿಣಾಮವೂ ಚೆನ್ನಾಗಿದೆ. ದೇಶ ವಿದೇಶದವರು ಯಾವುದಾದರೂ ಹೊಸ ಆವಿಷ್ಕಾರವನ್ನು ಮಾಡ್ತಿದ್ದಾರೆ ಮತ್ತು ಮಾಡುತ್ತಿರ್ತಾರೆ. ಭಾರತದಲ್ಲಿರಬಹುದು ಅಥವಾ ವಿದೇಶದಲ್ಲಿ ಸೇವೆಯ ಉಮಂಗ ಚೆನ್ನಾಗಿದೆ. ಯಾರು ಸತ್ಯ ಹೃದಯದಿಂದ ನಿಸ್ವಾರ್ಥ ಸೇವೆಯಲ್ಲಿ ಮುಂದುವರಿಯುತ್ತಾ ಹೋಗ್ತಾರೆ, ಅವರ ಖಾತೆಯಲ್ಲಿ ಪುಣ್ಯದ ಖಾತೆ ಹೆಚ್ಚು ಜಮಾ ಆಗ್ತಾ ಹೋಗುವುದು. ಬಾಪ್ತಾದರವರು ನೋಡ್ತಾರೆ, ಕೆಲ ಮಕ್ಕಳದ್ದು ಒಂದಾಗಿದೆ ತಮ್ಮ ಪುರುಷಾರ್ಥದ ಪ್ರಾರಬ್ಧದ ಖಾತೆ, ಎರಡನೆಯದ್ದು ಸಂತುಷ್ಟರಾಗಿ ಸಂತುಷ್ಟರನ್ನಾಗಿ ಮಾಡುವುದರಿಂದ ಆಶೀರ್ವಾದದ ಖಾತೆ ಮತ್ತು ಮೂರನೆಯದಾಗಿ ಯಥಾರ್ಥ ಯೋಗಯುಕ್ತ ಯುಕ್ತಿಯುಕ್ತ ಸೇವೆಯ ರಿಟರ್ನ್ನಲ್ಲಿ ಪುಣ್ಯದ ಖಾತೆ ಜಮಾ ಆಗುವುದು. ಈ ಮೂರು ಖಾತೆಗಳು ಬಾಪ್ತಾದರವರು ಪ್ರತಿಯೊಬ್ಬರದ್ದು ನೋಡುತ್ತಿರ್ತಾರೆ. ಒಂದು ವೇಳೆ ಯಾರದ್ದಾದರೂ ಮೂರು ಖಾತೆಗಳಲ್ಲಿ ಜಮಾ ಆಗುತ್ತದೆ ಎಂದರೆ ಅದರ ಲಕ್ಷಣವಾಗಿದೆ ಅವರು ಸದಾ ಸಹಜ ಪುರುಷಾರ್ಥಿ, ತಮ್ಮನ್ನು ಸಹ ಅನುಭವ ಮಾಡ್ತಾರೆ ಮತ್ತು ಬೇರೆಯವರಿಗೂ ಸಹ ಆತ್ಮನಿಂದ ಸಹಜ ಪುರುಷಾರ್ಥದ ಸ್ವತಃವಾಗಿ ಪ್ರೇರಣೆ ಸಿಗ್ತದೆ. ಇದು ಸಹಜ ಪುರುಷಾರ್ಥದ ಚಿಹ್ನೆಯಾಗಿದೆ. ಪರಿಶ್ರಮ ಪಡಬೇಕಾಗಿಲ್ಲ. ತಂದೆಯೊಂದಿಗೆ, ಸೇವೆಯೊಂದಿಗೆ ಮತ್ತು ಸರ್ವ ಪರಿವಾರದೊಂದಿಗೆ ಪ್ರೀತಿ ಇದೆ ಎಂದರೆ ಈ ಮೂರು ಪ್ರಕಾರದ ಪ್ರೀತಿ ಪರಿಶ್ರಮದಿಂದ ಮುಕ್ತ ಮಾಡ್ತದೆ. ಬಾಪ್ತಾದರವರು ಎಲ್ಲ ಮಕ್ಕಳೊಂದಿಗೆ ಇದೇ ಶ್ರೇಷ್ಠ ಆಸೆಯನ್ನು ಇಟ್ಟುಕೊಳ್ತಾರೆ, ಎಲ್ಲ ಮಕ್ಕಳು ಸಹಜ ಪುರುಷಾರ್ಥಿಯಾಗಿರಲಿ. 63 ಜನ್ಮ ಭಕ್ತಿಯಲ್ಲಿ ಗೊಂದಲದಲ್ಲಿ ಅಲೆದಾಡುವ ಪರಿಶ್ರಮ ಪಟ್ಟಿದ್ದೀರಿ. ಈಗ ಪರಿಶ್ರಮದಿಂದ ಮುಕ್ತರಾಗಲು ಇದು ಒಂದೇ ಜನ್ಮವಾಗಿದೆ. ಒಂದು ವೇಳೆ ಬಹಳ ಕಾಲದಿಂದ ಪರಿಶ್ರಮ ಪಡುತ್ತಿದ್ದೀರೆಂದರೆ ಈ ಸಂಗಮ ಯುಗದ ವರದಾನ ಪ್ರೀತಿಯಿಂದ ಸಹಜ ಪುರುಷಾರ್ಥಿ ಯಾವಾಗಾಗುವಿರಿ? ಯುಗ ಸಮಾಪ್ತಿ, ವರದಾನವೂ ಸಮಾಪ್ತಿ ಅಂದಾಗ ಸದಾ ಈ ವರದಾನವನ್ನು ಬಹಳ ಬೇಗನೆ ತೆಗೆದುಕೊಳ್ಳುವಿರಿ. ಯಾವುದೇ ದೊಡ್ಡದಕ್ಕಿಂತ ದೊಡ್ಡ ಕಾರ್ಯವಿರಲಿ, ಯಾವುದೇ ದೊಡ್ಡದಕ್ಕಿಂತ ದೊಡ್ಡ ಸಮಸ್ಯೆ ಇರಲಿ, ಆದರೆ ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ಸಮಸ್ಯೆ ಈ ರೀತಿ ಪಾರಾಗಲಿ. ಹೇಗೆ ನೀವು ಹೇಳುತ್ತೀರಲ್ಲವೇ, ಬೆಣ್ಣೆಯಿಂದ ಕೂದಲು ತೆಗೆಯುವುದು. ಕೆಲವು ಮಕ್ಕಳ ಸ್ವಲ್ಪ ಸ್ವಲ್ಪ ಬಾಪ್ತಾದರವರು ಆಟವನ್ನು ನೋಡ್ತಾರೆ, ಹರ್ಷಿತರೂ ಆಗ್ತಾರೆ ಮತ್ತು ಮಕ್ಕಳನ್ನು ನೋಡಿ ದಯೆಯೂ ಬರ್ತದೆ. ಯಾವಾಗ ಯಾವುದೇ ಸಮಸ್ಯೆ ಅಥವಾ ಯಾವುದೇ ದೊಡ್ಡ ಕಾರ್ಯ ಮುಂದೆ ಬರ್ತದೆ, ಆಗ ಕೆಲವೊಮ್ಮೆ ಮಕ್ಕಳ ಮುಖದಲ್ಲಿ ಸ್ವಲ್ಪ ಸಮಸ್ಯೆ ಅಥವಾ ಕಾರ್ಯದ ಅಲೆಗಳು ಕಾಣಿಸ್ತವೆ, ಸ್ವಲ್ಪ ಮುಖವೂ ಬದಲಾಗ್ತದೆ. ಒಂದು ವೇಳೆ ಯಾರಾದರೂ ಏನಾಯಿತು ಎಂದು ಕೇಳಿದರೆ ಹೇಳ್ತಾರೆ, ಕೆಲಸವೇ ಬಹಳಷ್ಟಿದೆಯಲ್ಲವೇ, ವಿಘ್ನ ವಿನಾಶಕನ ಮುಂದೆ ವಿಘ್ನ ಬರಲಿಲ್ಲವೆಂದರೆ ವಿಘ್ನ ವಿನಾಶಕನ ಟೈಟಲ್ ಹೇಗೆ ಹಾಡಲಾಗುವುದು? ಸ್ವಲ್ಪ ಮುಖದ ಮೇಲೆ ಸುಸ್ತು ಅಥವಾ ಮೂಡ್ ಬದಲಾಗುವ ಚಿಹ್ನೆ ಬರಬಾರದು. ಏಕೆ? ನಿಮ್ಮ ಜಡಚಿತ್ರ ಯಾವುದು ಅರ್ಧಕಲ್ಪ ಪೂಜಿಸಲಾಗುವುದು ಅದರಲ್ಲಿ ಎಂದಾದರೂ ಸ್ವಲ್ಪವೂ ಸುಸ್ತು ಅಥವಾ ಮೂಡ್ ಬದಲಾಗುವ ಚಿಹ್ನೆ ಕಾಣಿಸ್ತದೆಯೇ? ಯಾವಾಗ ನಿಮ್ಮ ಜಡಚಿತ್ರ ಸದಾ ಮುಗುಳ್ನಗುತ್ತಿರುತ್ತದೆ, ಅದು ಯಾರ ಚಿತ್ರವಾಗಿದೆ? ನಿಮ್ಮದೇ ಆಗಿದೆಯಲ್ಲವೇ? ಚೈತನ್ಯ ನೆನಪಾರ್ಥ ಚಿತ್ರವಾಗಿದೆ. ಅದಕ್ಕಾಗಿ ಸ್ವಲ್ಪವೂ ಸುಸ್ತು ಅಥವಾ ಯಾವುದಕ್ಕೆ ಸಿಡುಕುತನ ಎಂದು ಹೇಳ್ತೀರಿ, ಅದು ಬರಬಾರದು. ಸದಾ ಮುಗುಳ್ ನಗುತ್ತಿರುವ ಮುಖ, ಬಾಪ್ತಾದರವರಿಗೆ ಮತ್ತು ಎಲ್ಲರಿಗೂ ಇಷ್ಟವಾಗ್ತದೆ. ಒಂದು ವೇಳೆ ಯಾರಾದರೂ ಸಿಡುಕಾಗಿದ್ದರೆ ಅವರ ಮುಂದೆ ಹೋಗುತ್ತಾರೆಯೇ? ಯೋಚಿಸುವರು, ಈಗಲೇ ಹೇಳುವುದೋ ಅಥವಾ ಇಲ್ಲವೋ? ನಿಮ್ಮ ಜಡಚಿತ್ರಗಳ ಹತ್ತಿರ ಭಕ್ತರು ಬಹಳ ಉಮಂಗದಿಂದ ಬರ್ತಾರೆ ಮತ್ತು ಚೈತನ್ಯದಲ್ಲಿ ಯಾರಾದರೂ ಹೊರೆ ಆದರೆ ಚೆನ್ನಾಗಿ ಅನಿಸುವುದೇ? ಈಗ ಬಾಪ್ತಾದರವರು ಎಲ್ಲ ಮಕ್ಕಳ ಮುಖದಲ್ಲಿ ಸದಾ ಫರಿಷ್ಠಾರೂಪ, ವರದಾನಿ ರೂಪ, ದಾತಾರೂಪ, ದಯಾಹೃದಯಿ, ದಣಿವಿಲ್ಲದ ಸಹಯೋಗಿ, ಸಹಜಯೋಗಿ ಅಥವಾ ಸಹಜ ಪುರುಷಾರ್ಥಿಯ ರೂಪ ನೋಡಲು ಬಯಸ್ತಾರೆ. ಈ ರೀತಿ ಹೇಳಬೇಡಿರಿ, ಮಾತೇ ಹೀಗಿತ್ತಲ್ಲವೇ? ಎಂಥದೇ ಮಾತಿರಲಿ, ಆದರೆ ರೂಪ ಮುಗುಳ್ನಗುತ್ತಿರುವ ಶೀತಲ, ಗಂಭೀರ ಮತ್ತು ರಮಣೀಕತೆ ಎರಡರ ಬ್ಯಾಲೆನ್ಸ್ ಆಗಿರಲಿ. ಯಾರಾದರೂ ಇದ್ದಕ್ಕಿದ್ದಂತೆ ಬಂದರು ಮತ್ತು ನೀವು ಸಮಸ್ಯೆಯ ಕಾರಣ ಅಥವಾ ಕಾರ್ಯದ ಕಾರಣ ಸಹಜ ಪುರುಷಾರ್ಥಿಯ ರೂಪದಲ್ಲಿ ಇಲ್ಲವೆಂದರೆ ಅವರು ಏನು ನೋಡುವರು? ನಿಮ್ಮ ಚಿತ್ರವಂತೂ ಅವರೇ ತೆಗೆದುಕೊಂಡು ಹೋಗುವರು. ಯಾವುದೇ ಸಮಯದಲ್ಲಿ ಯಾರಿಗಾದರೂ ಯಾರದ್ದಾದರೂ ಒಂದು ತಿಂಗಳಿನ 2 ತಿಂಗಳಿನ ಇದ್ದಕ್ಕಿದ್ದಂತೆ ನಿಮ್ಮ ಮುಖದ ಚಿತ್ರ ತೆಗೆದರೆ ಅದು ಮೇಲೆ ತಿಳಿಸಿದ ಚಿತ್ರದ ಹಾಗೆಯೇ ಇರಲಿ. ದಾತ ಆಗಿರಿ, ತೆಗೆದುಕೊಳ್ಳುವವರಾಗಬೇಡಿ. ದಾತ ಯಾರಾದರೂ ಏನಾದರೂ ಕೊಡಲಿ, ಒಳ್ಳೆಯದನ್ನೇ ಕೊಡಲಿ ಅಥವಾ ಕೆಟ್ಟದ್ದನ್ನು ಕೊಡಲಿ, ಆದರೆ ನೀವು ದೊಡ್ಡಕ್ಕಿಂತ ದೊಡ್ಡ ತಂದೆಯ ಮಕ್ಕಳು, ದೊಡ್ಡ ಹೃದಯವಂತರಾಗಿದ್ದೀರಿ. ಒಂದು ವೇಳೆ ಕೆಟ್ಟದ್ದನ್ನು ಕೊಟ್ಟರೆ ದೊಡ್ಡ ಹೃದಯದಿಂದ ಕೆಟ್ಟದ್ದನ್ನು ತಮ್ಮಲ್ಲಿ ಸ್ವೀಕಾರ ಮಾಡದೆ ದಾತ ಆಗಿ ನೀವವರಿಗೆ ಸಹಯೋಗ ಕೊಡಿ, ಸ್ನೇಹ ಕೊಡಿ, ಶಕ್ತಿ ಕೊಡಿ. ಯಾವುದಾದರೂ ಗುಣವನ್ನು ತಮ್ಮ ಸ್ಥಿತಿಯಿಂದ ಉಡುಗೊರೆಯಾಗಿ ಕೊಡಿ. ಇಷ್ಟು ದೊಡ್ಡ ಹೃದಯದವರು ದೊಡ್ಡಕ್ಕಿಂತ ದೊಡ್ಡ ತಂದೆಯ ಮಕ್ಕಳಾಗಿದ್ದೀರಿ. ದಯ ತೋರಿಸಿ. ಹೃದಯದಲ್ಲಿ ಆ ಆತ್ಮನ ಪ್ರತಿ ಇನ್ನೂ ಹೆಚ್ಚು ಸ್ನೇಹ ಇಮರ್ಜ್ ಮಾಡಿಕೊಳ್ಳಿರಿ. ಯಾವ ಸ್ನೇಹದ ಶಕ್ತಿಯಿಂದ ಅವರು ಸ್ವಯಂ ಪರಿವರ್ತನೆಯಾಗಲಿ. ಇಂತಹ ದೊಡ್ಡ ಹೃದಯವಂತರಾಗಿದ್ದೀರಾ ಅಥವಾ ಚಿಕ್ಕ ಹೃದಯದವರ? ಅಳವಡಿಸಿಕೊಳ್ಳುವ ಶಕ್ತಿ ಇದೆಯೇ? ಅಳವಡಿಸಿಕೊಳ್ಳಿರಿ. ಸಾಗರದಲ್ಲಿ ಎಷ್ಟು ಕೆಸರು ಹಾಕ್ತಾರೆ, ಹಾಕುವವರಿಗೆ ಅದು ಕೆಸರಿನ ಬದಲಾಗಿ ಕೆಸರು ಕೊಡುವುದಿಲ್ಲ. ನೀವಂತೂ ಜ್ಞಾನ ಸಾಗರ, ಶಕ್ತಿಗಳ ಸಾಗರನ ಮಕ್ಕಳಾಗಿದ್ದೀರಿ, ಮಾಸ್ಟರ್ ಆಗಿದ್ದೀರಿ. ಬಾಪ್ತಾದರವರು ಏನು ನೋಡಲು ಬಯಸುತ್ತಾರೆಂದು ಕೇಳಿದ್ದೀರಾ? ಅಧಿಕ ಮಕ್ಕಳು ಈ ವರ್ಷದಲ್ಲಿ ಪರಿವರ್ತನೆಯಾಗಬೇಕೆಂಬ ಲಕ್ಷ್ಯ ಇಟ್ಟಿದ್ದಾರೆ. ಮಾಡುವೆವು, ಯೋಚಿಸುವೆವು ಇಲ್ಲ, ಮಾಡಲೇಬೇಕು, ಮಾಡಲೇಬೇಕೇ ಅಥವಾ ಅಲ್ಲಿ ಹೋಗಿ ಯೋಚಿಸುತ್ತೀರಾ? ಯಾರು ಮಾಡಲೇಬೇಕೆಂದು ತಿಳಿಯುತ್ತೀರಿ ಅವರು ಒಂದು ಕೈಯ ಚಪ್ಪಾಳೆ ತಟ್ಟಿ. ಬಹಳ ಒಳ್ಳೆಯದು. ಕೇವಲ ಈ ಕೈ ಎತ್ತಬೇಡಿರಿ, ಮನಸ್ಸಿನಿಂದ ದೃಢ ಸಂಕಲ್ಪದ ಕೈ ಎತ್ತಿರಿ. ಈ ಕೈಯಂತೂ ಸಹಜವಾಗಿದೆಯಲ್ಲವೇ? ಮನಸ್ಸಿನ ದೃಢ ಸಂಕಲ್ಪದ ಕೈ ಸದಾ ಸಫಲತಾ ಸ್ವರೂಪರನ್ನಾಗಿ ಮಾಡ್ತದೆ.
ಏನು ಯೋಚಿಸುವಿರಿ ಅದು ಆಗಲೇಬೇಕು. ಸಕಾರಾತ್ಮಕತೆಯನ್ನೇ ಯೋಚಿಸುವಿರಲ್ಲವೇ? ನಕಾರಾತ್ಮಕತೆಯನ್ನೇ ಯೋಚಿಸಬಾರದು. ನಕಾರಾತ್ಮಕತೆಯನ್ನು ಯೋಚಿಸುವ ದಾರಿ ಸದಾಕಾಲಕ್ಕೆ ಮುಚ್ಚಿಬಿಡಿ. ಮುಚ್ಚಲು ಬರುತ್ತದೆಯೇ ಅಥವಾ ತೆರೆದು ಬಿಡುತ್ತದೆಯೇ? ಹೇಗೆ ಈಗ ಬಿರುಗಾಳಿ ಬಂತಲ್ಲವೇ, ಬಾಗಿಲುಗಳು ತಾವೇ ತೆರೆದು ಬಿಟ್ಟವು. ಹೀಗಾಗುವುದಿಲ್ಲವೇ? ನೀವು ತಿಳಿದುಕೊಳ್ಳುತ್ತೀರಿ, ಮುಚ್ಚಿ ಬಂದಿದ್ದೇವೆ, ಆದರೆ ಬಿರುಗಾಳಿ ತೆರೆದು ಬಿಡುವುದು. ಹೀಗೆ ಸಡಿಲವಾಗಿ ಮುಚ್ಚಬೇಡಿ. ಒಳ್ಳೆಯದು. ಡಬಲ್ ವಿದೇಶಿಯರ ಉತ್ಸವ ಚೆನ್ನಾಗಾಯಿತಲ್ಲವೇ? 10 ವರ್ಷಕ್ಕಿಂತ ಹೆಚ್ಚು ಸಮಯದಿಂದ ಜ್ಞಾನದಲ್ಲಿ ನಡೆಯುವವರ 400 ಸಮೀಪ ಜನ ಡಬಲ್ ವಿದೇಶಿ ಸಹೋದರ ಸಹೋದರಿಯರ ಸನ್ಮಾನ ಸಮಾರೋಹ ಆಚರಿಸಲಾಯಿತು. ಇಷ್ಟವಾಯಿತೆ? ಯಾರು ಆಚರಿಸಿದರು ಮತ್ತು ಇಷ್ಟವಾಯಿತು ಅವರು ಕೈ ಎತ್ತಿರಿ. ಪಾಂಡವರು ಇದ್ದಾರೆ. ಇದರ ಮಹತ್ವ ಏನಾಗಿದೆ? ಆಚರಿಸುವುದರ ಮಹತ್ವ ಏನಾಗಿದೆ? ಆಚರಿಸುವುದು ಅರ್ಥಾತ್ ಆಗುವುದು. ಸದಾ ಇಂತಹ ಕಿರೀಟಧಾರಿ ಸ್ವಪುರುಷಾರ್ಥ ಮತ್ತು ಸೇವೆಯ ಜವಾಬ್ದಾರಿ ಏನೆಂದು ಹೇಳುವುದು? ಮೋಜು ಎಂದೇ ಹೇಳುವುದು. ಸೇವೆಯ ಮೋಜನ್ನು ಆಚರಿಸುವ ಕಿರೀಟ ಸದಾ ಇರಲಿ. ಮತ್ತು ಸ್ವರ್ಣಿಮ ಬಣ್ಣದ ದುಪ್ಪಟ್ಟ ಎಲ್ಲರೂ ಧರಿಸಿದ್ದೀರಲ್ಲವೇ? ಸ್ವರ್ಣಿಮ ಬಣ್ಣದ ದುಪ್ಪಟ್ಟ ಏಕೆ ಧರಿಸಿದ್ದೀರಿ? ಸದಾ ಸ್ವರ್ಣಿಮ ಯುಗದ ಸ್ಥಿತಿ ಸಿಲ್ವರ್ ಅಲ್ಲ, ಗೋಲ್ಡನ್ ಮತ್ತು ಎರಡೆರಡು ಮಾಲೆಯನ್ನು ಧರಿಸುತ್ತಿದ್ದರು. ಎರಡು ಮಾಲೆಗಳು ಯಾವುದನ್ನು ಧರಿಸುವಿರಿ? ಒಂದು ಸದಾ ತಂದೆಯ ಕೊರಳಿನ ಮಾಲೆ, ಸದಾ ಎಂದೂ ಕೊರಳಿನಿಂದ ತೆಗೆಯಬೇಡಿ, ಕೊರಳಿನಲ್ಲಿಯೇ ಸುತ್ತಿರಲಿ. ಇನ್ನೊಂದು ಸದಾ ಸೇವೆಯ ಮೂಲಕ ಬೇರೆಯವರನ್ನು ತಂದೆಯ ಕೊರಳಿನ ಮಾಲೆಯನ್ನಾಗಿ ಮಾಡುವುದು. ಇದು ಡಬಲ್ ಮಾಲೆಯಾಗಿದೆ. ಆಚರಿಸುವವರಿಗೂ ಮತ್ತು ನೋಡುವವರಿಗೂ ಚೆನ್ನಾಗಿ ಅನಿಸಿತು. ಈ ಉತ್ಸವ ಆಚರಿಸುವುದರ ಸದಾ ಉತ್ಸವದ ರಹಸ್ಯವನ್ನು ತಿಳಿಯಿರಿ ಮತ್ತು ಜೊತೆ ಜೊತೆಯಲ್ಲಿ ಇದನ್ನು ಆಚರಿಸುವುದು ಅರ್ಥಾತ್ ಉಮಂಗ ಉತ್ಸಾಹವನ್ನು ಹೆಚ್ಚಿಸುವುದು. ಎಲ್ಲರ ಅನುಭವವನ್ನು ಬಾಪ್ತಾದಾರವರು ನೋಡಿದರು. ಒಳ್ಳೆಯ ಅನುಭವಗಳಿದ್ದವು. ಖುಷಿ ಮತ್ತು ನಶೆ ಎಲ್ಲರ ಮುಖದಲ್ಲಿ ಕಾಣಿಸುತ್ತಿತ್ತು. ಇಂತಹ ತಮ್ಮ ಶಕ್ತಿಶಾಲಿ ಮುಗುಳ್ನಗುತ್ತಿರುವ ರಮಣೀಕ ಮತ್ತು ಗಂಭೀರ ಸ್ವರೂಪ ಸದಾ ಇಮರ್ಜಿಟ್ಟುಕೊಂಡು ನಡೆಯುತ್ತೀರಿ. ಏಕೆಂದರೆ ಇತ್ತೀಚೆಗಿನ ಸಮಯದ ಪರಿಸ್ಥಿತಿಗಳ ಪ್ರಮಾಣ ಹೆಚ್ಚು ಕೇಳುವಂಥವರು ತಿಳಿದುಕೊಳ್ಳುವಂಥವರು ಕಡಿಮೆ ಇದ್ದಾರೆ. ನೋಡಿ ಅನುಭವ ಮಾಡುವವರು ಹೆಚ್ಚಾಗಿದ್ದಾರೆ. ನಿಮ್ಮ ಮುಖದಲ್ಲಿ ತಂದೆಯ ಪರಿಚಯ ಕೇಳುವುದರ ಬದಲಾಗಿ ಕಾಣಿಸಲಿ. ಒಳ್ಳೆಯದನ್ನು ಮಾಡಿದಿರಿ. ಬಾಪ್ತಾದಾರವರು ನೋಡಿ ನೋಡಿ ಹರ್ಷಿತರಾಗ್ತಿದ್ದಾರೆ. ಈ ವರ್ಷವನ್ನು ಅಥವಾ ಈ ಸೀಸನ್ ಅನ್ನು ವಿಶೇಷ ಉತ್ಸವದ ಸೀಸನ್ ಎಂದು ಆಚರಿಸಿದ್ದಾರೆ. ಪ್ರತಿ ಸಮಯ ಒಂದೇ ತರಹ ಇರುವುದಿಲ್ಲ.
ಎಲ್ಲರಲ್ಲಿ ಆಡಳಿತ ಶಕ್ತಿ ಇದೆಯೇ? ಕರ್ಮೇಂದ್ರಿಯಗಳ ಮೇಲೆ ಯಾವಾಗ ಬೇಕೋ ಆಗ ಆಡಳಿತ ಮಾಡಬಹುದೇ? ಸ್ವರಾಜ್ಯ ಅಧಿಕಾರಿಯಾಗಿದ್ದೀರಲ್ಲವೇ? ಯಾರು ಸ್ವರಾಜ್ಯ ಅಧಿಕಾರಿಯಾಗಿದ್ದಾರೆ ಅವರೇ ವಿಶ್ವದ ರಾಜ್ಯ ಅಧಿಕಾರಿಗಳಾಗುವರು. ಯಾವಾಗ ಬೇಕೋ ಎಂಥದೇ ವಾತಾವರಣವಿರಲಿ, ಆದರೆ ಮನಸ್ಸು ಬುದ್ಧಿಗೆ ಆದೇಶ ಕೊಡಿ, ನಿಲ್ಲು. ಆಗುವುದೋ ಅಥವಾ ಸಮಯ ಹಿಡಿಸುವುದೋ? ಈ ಅಭ್ಯಾಸ ಪ್ರತಿಯೊಬ್ಬರೂ ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಮಾಡುವುದು ಅವಶ್ಯಕವಾಗಿದೆ. ಮತ್ತು ಯಾವ ಸಮಯದಲ್ಲಿ ಮನಸ್ಸು ಬುದ್ಧಿ ಬಹಳ ವ್ಯಸ್ತವಾಗಿರ್ತದೆ, ಇಂತಹ ಸಮಯದಲ್ಲಿಯೂ ಒಂದು ವೇಳೆ ಸೆಕೆಂಡಿನಲ್ಲಿ ನಿಲ್ಲಿಸಲು ಬಯಸಿದರೆ ಆಗುವುದೇ? ಪ್ರಯತ್ನ ಪಡಿ, ಯೋಚಿಸಿ ನಿಲ್ಲು. ಮತ್ತು ನಿಲ್ಲಲು 3 ನಿಮಿಷ 5 ನಿಮಿಷ ಹಿಡಿಸ್ತದೆ. ಈ ಅಭ್ಯಾಸ ಅಂತಿಮದಲ್ಲಿ ಬಹಳ ಕೆಲಸ ಬರ್ತದೆ. ಇದೇ ಆಧಾರದಿಂದ ಪಾಸ್ ವಿತ್ ಹಾನರ್ ಆಗಬಹುದು. ಒಳ್ಳೆಯದು. ಸದಾ ಹೃದಯದ ಉಮಂಗ ಉತ್ಸಾಹದ ಉತ್ಸವವನ್ನು ಆಚರಿಸುವಂತಹ ಸ್ನೇಹಿಯಾತ್ಮರು, ಸದಾ ವಜ್ರ ಸಮಾನ ಜೀವನ ಅನುಭವ ಮಾಡುವಂತಹ ಅನುಭವದ ಅಥಾರಿಟಿಯುಳ್ಳ ವಿಶೇಷಾತ್ಮರು, ಸದಾ ತಮ್ಮ ಮುಖದಿಂದ ತಂದೆಯ ಪರಿಚಯ ಕೊಡುವಂತಹ, ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಸೇವಾಧಾರಿಯಾತ್ಮರು, ಸದಾ ಗಂಭೀರ ಮತ್ತು ರಮಣೀಕ ಎರಡನ್ನೂ ಜೊತೆಯಲ್ಲಿ ಬ್ಯಾಲೆನ್ಸ್ ಇಟ್ಟುಕೊಳ್ಳುವಂತಹ ಎಲ್ಲರ ಆಶೀರ್ವಾದಕ್ಕೆ ಅಧಿಕಾರಿಯಾತ್ಮರು. ಇಂತಹ ನಾಲ್ಕಾರು ಕಡೆಯ ದೇಶ ವಿದೇಶದ ಮಕ್ಕಳಿಗೆ ಶಿವರಾತ್ರಿಯ ಶುಭಾಶಯಗಳು, ಶುಭಾಶಯಗಳು. ಜೊತೆ ಜೊತೆಯಲ್ಲಿ ಬಾಪ್ತಾದರವರ ಹೃದಯ ರಾಮನ ಹೃದಯದ ಪ್ರೀತಿಯಿಂದ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ತಮ್ಮ ರಾಜ್ಯ ಅಧಿಕಾರಿ ಹಾಗೂ ಪೂಜ್ಯ ಸ್ವರೂಪದ ಸ್ಮೃತಿಯಿಂದ ದಾತ ಆಗಿ ಕೊಡುವಂತಹ ಸರ್ವ ಖಜಾನೆಗಳಿಂದ ಸಂಪನ್ನ ಭವ. ಸದಾ ಇದೇ ಸ್ಮೃತಿಯಲ್ಲಿರಿ, ನಾನು ಪೂಜ್ಯ ಆತ್ಮ ಬೇರೆಯವರಿಗೆ ಕೊಡುವಂತಹ ದಾತ ಆಗಿದ್ದೇನೆ, ತೆಗೆದುಕೊಳ್ಳುವಂಥವನಲ್ಲ, ದೇವತೆಯಾಗಿದ್ದೇನೆ. ಹೇಗೆ ತಂದೆ ನಿಮ್ಮೆಲ್ಲರಿಗೂ ತಾನಾಗೇ ಕೊಟ್ಟಿದ್ದಾರೆ, ಅದೇ ರೀತಿ ನೀವು ಸಹ ಮಾಸ್ಟರ್ ದಾತ ಆಗಿ ಕೊಡುತ್ತಾ ಹೋಗಿ, ಬೇಡುವುದು ಬೇಡ. ತಮ್ಮ ರಾಜ್ಯ ಅಧಿಕಾರಿ ಹಾಗೂ ಪೂಜ್ಯ ಸ್ವರೂಪದ ಸ್ಮೃತಿಯಲ್ಲಿರಿ. ಇಂದಿನವರೆಗೆ ನಿಮ್ಮ ಜಡಚಿತ್ರಗಳ ಬಳಿ ಹೋಗಿ ಬೇಡುವರು, ಹೇಳ್ತಾರೆ ನಮ್ಮನ್ನು ರಕ್ಷಿಸಿ ಅಂದಾಗ ನೀವು ರಕ್ಷಿಸುವವರು, ರಕ್ಷಿಸಿ ರಕ್ಷಿಸಿ ಎಂದು ಹೇಳುವವರಲ್ಲ. ಆದರೆ ದಾತ ಆಗುವುದಕ್ಕೋಸ್ಕರ ನೆನಪಿನಿಂದ, ಸೇವೆಯಿಂದ, ಶುಭ ಭಾವನೆ, ಶುಭ ಕಾಮನೆಯಿಂದ, ಸರ್ವ ಖಜಾನೆಗಳಿಂದ ಸಂಪನ್ನರಾಗಿ. ಸುವಾಕ್ಯ: ಚಲನೆ ಮತ್ತು ಚೆಹರೆಯ ಪ್ರಸನ್ನತೆಯೇ ಆತ್ಮೀಯ ವ್ಯಕ್ತಿತ್ವದ ಗುರುತಾಗಿದೆ. ಒಳ್ಳೆಯದು. ಓಂ ಶಾಂತಿ.